ಏನಾದರೂ ಒಂದು ಕ್ರಿಯೇಟ್ ಮಾಡಬೇಕು. ಈ ಅಡುಗೆ ಮನೆಗೆ ಸ್ಟೋರ್ ರೂಮು ಏನಾದರೂ ಒಂದು ಕ್ರಿಯೇಟ್ ಮಾಡಿ ಹಿಂದೆ ಈ ಅಡುಗೆ ಮನೆಗೆ ಸ್ಟೋರ್ ರೂಮ್ ಮಾಡಿಬಿಟ್ಟು ಇಲ್ಲಿ ಬೇಕಾದರೆ ನಾವು ದೇವ್ರ ಮನೆ ಮಾಡ್ಬೋದು. ನಾವು ದೇವ್ರನ್ನ ದೀಪದ ಬೆಳಕಲ್ಲೇ ನೋಡಬೇಕು, ಮ್ಯಾಕ್ಸಿಮಮ್ ದೀಪದ ಬೆಳಕಲ್ಲಿ ನೋಡೋ ಥರ ಇರಬೇಕು. ಈಗ ನಾವು ಧರ್ಮಸ್ಥಳ, ಕೊಲ್ಲೂರು, ಹೊರನಾಡು ಎಲ್ಲೇ ಹೋದ್ರೂ ದೇವ್ರನ್ನ ಲೈಟ್ ಬೆಳಕಲ್ಲಿ ನೋಡಲ್ಲ, ಸೂರ್ಯನ ಬೆಳಕಲ್ಲಿ ನೋಡಲ್ಲ, ನಾವೆಲ್ಲ ನೋಡೋದು ದೀಪದ ಬೆಳಕಲ್ಲೇ. ಅವಾಗ ನಮಗೇನಾಗುತ್ತೆ, ದೇವಮೂಲೆ ಭಾರ ಬೀಳುತ್ತೆ. ದೇವಮೂಲೆ ಭಾರ ಬಿದ್ದಾಗ ಏನಾಗುತ್ತೆ, ಮನೆ ಯಜಮಾನರಿಗೆ ಹೊಡೆತ ಬೀಳುತ್ತೆ, ಮನೇಲಿರ್ತಕ್ಕಂಥ ಗಂಡು ಮಕ್ಕಳಿಗೆ ಹೊಡೆತ ಬೀಳುತ್ತೆ. ಈಶಾನ್ಯದಲ್ಲಿ ಭಾರ ಬಿದ್ದಾಗ ಏನಾಗುತ್ತೆ, ಆ ಗಂಡಸರು ಮತ್ತು ಯಜಮಾನರು ಅಂತ ಏನಿರ್ತಾರಲ್ವ ಅವ್ರಿಗೆ ಮೈಂಡ್ ಬ್ಲಾಕ್ ಆಗ್ತದೆ. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ಹೊಸ ವಿಷಯನ ತೊಗೊಂಬಂದಿದ್ದೀನಿ. ಈ ಥರನೂ ಒಂದು ಕಂಟೆಂಟ್ ಇತ್ತ ಅಂತ ನಿಮ್ಗೆ ಅನಿಸುತ್ತೆ. ಮೊದಲಿಂದ ಕೊನೆ ತನಕ ನೋಡಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ Daivaradhane Vastu ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ. ಪ್ರತಿಯೊಂದು ನಾವು ಮಾಡೋಂಥ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ ಅಂತ ಹೇಳ್ತಾ, ಇವತ್ತಿನ ವಿಷಯ ಬಂದು ನಮ್ಮ ಜನಗಳಿಗೆ ಸ್ವಲ್ಪ ಡೌಟ್ ಇದೆ, ಕೆಲವೊಂದು ವಿಚಾರದಲ್ಲಿ ಡೌಟ್ ಇದೆ. ಆ ಯಾವ ವಿಚಾರನಪ್ಪ ಅಂದರೆ, ದೇವ್ರ ಮನೆ ಎಲ್ಲಿ ಬರಬೇಕು ಅಂತ. ಈ ದೇವ್ರ ಮನೆ ಎಲ್ಲ ಕಡೆನೂ ಮಾಡ್ಬೋದು, ಅದೇ ರೀತಿ ಕೆಲವೊಂದು ಕಡೆ ಮಾಡಬಾರ್ದು ಅನ್ನೋ ಥರನೂ ಇರುತ್ತೆ. ಈಗ ಮುಂಚೆ ಎಲ್ಲ ಯಾವ ರೀತಿ ಇತ್ತು, ಎಲ್ಲ ಹಾಲಲ್ಲೇ ಫೋಟೋ ಹಾಕ್ತಾಯಿದ್ರಿ. ಅದಕ್ಕೆ ದೇವ್ರ ಮನೆ ಅಂತ ಏನಿರುತ್ತೆ ಕಡಿಮೆ ಇರ್ತಾ ಇದ್ದಿತ್ತು, ಎಲ್ಲ ಹಾಲಲ್ಲೇ ಫೋಟೋ ಹಾಕ್ತಾಯಿದ್ರಿ. ಅವಾಗೆಲ್ಲ ನಾವು ಏನು ಮಾಡ್ತಾಯಿದ್ರಿ ಅಂದರೆ, ಟಾಯ್ಲೆಟ್ ರೂಮು ಮನೆಯಿಂದ ಹೊರಗಡೆ ದೂರದಲ್ಲಿ ಇರ್ತಿತ್ತು, ತೋಟದಲ್ಲಿ ಇರ್ತಿತ್ತು. ಹೆಣ್ಮಕ್ಳು ಮುಟ್ಟಾದಾಗ ಅವ್ರಿಗೆ ಅಂತ ಸಪ್ರೇಟ್ ಆದಂಥ ಒಂದು ಕೋಣೆ ಇರ್ತಿತ್ತು. ಆ ದಿನಗಳು ಕಳೆಯೋ ತನಕ ಆ ಹೆಣ್ಮಕ್ಳು ಆ ರೂಮಲ್ಲೇ ಇರ್ತಿದ್ರು. ಈಗೆಲ್ಲ ಬರ್ತಾ ಏನಾಗ್ತಾ ಇದೆ, ನಮಗೆ ಜಾಗ ಕಡಿಮೆ ಆಗ್ತಾ ಬರ್ತಾ ಇದೆ. ನಾವು ಟಾಯ್ಲೆಟ್ ರೂಮ್ಗೆಲ್ಲ ದೂರದಲ್ಲಿ ಹೋಗೋಕ್ಕಾಗಲ್ಲ, ರಾತ್ರಿ ಹೊತ್ತು ಹೋಗ್ಬೇಕಾಗುತ್ತೆ. ಹಾಗಾಗಿ ಇವಾಗೆಲ್ಲ ಏನಾಯಿತು, ಮನೆ ಒಳಗಡೆನೆ ಬರಬೇಕಾಗುತ್ತೆ. ಈಗ ಮುಟ್ಟಾಗಿರ್ತಕ್ಕಂಥ ಹೆಣ್ಮಕ್ಳು ದೇವ್ರ ದೇವ್ರದ್ದು ಫೋಟೋ ಇರುತ್ತೆ, ಅಲ್ಲೇ ಓಡಾಡ್ತಾ ಇರ್ತೀರಿ ಅಂತ ಅವ್ರಿಗೊಂದು ಸ್ವಲ್ಪ ಕಸಿಪಿಸಿ ಇರುತ್ತೆ. ಹಾಗಾಗಿ ಈಗ ಬರ್ತಾ ಬರ್ತಾ ನಮಗೆ ದೇವ್ರ ಮನೆ ಅಂತ ಪ್ರಾಮುಖ್ಯತೆ ಕೊಡ್ತಾ ಬಂದ್ರಿ. ಈಗ ನಮಗೆ ಆ ದೇವ್ರ ಮನೆ ಎಲ್ಲಿರಬೇಕು, ಯಾವ ರೀತಿ ಇರಬೇಕು ಅಂತ ಸ್ವಲ್ಪ ಜನಕ್ಕೆ ಕನ್ಫ್ಯೂಸ್ ಇದೆ. ಅದನ್ನು ಬಗೆಹರಿಸೋಂಥ ಕೆಲಸನ ನಾನು ಇವತ್ತು ಈ ವಿಡಿಯೋದಲ್ಲಿ ಮಾಡ್ತೀನಿ. ಕೊನೆಯ ತನಕ ನೋಡಿ, ಯಾಕೆಂದರೆ ಪಾಯಿಂಟ್ ಟು ಪಾಯಿಂಟ್ ನಿಮ್ಗೆ ಅರ್ಥ ಆದರೆ ನಿಮ್ಗೆ ನೀಟಾಗಿ ನಿಮ್ಮ ಮನೆಯಲ್ಲಿ ಇದನ್ನು ಬಳ ಬಳಸ್ಕೊಬೋದು. ನನಗೆ ತುಂಬ ಜನ ಕೇಳಿರೋ ಪ್ರಶ್ನೆ ಏನಪ್ಪ ಅಂದರೆ, ದೇವ್ರ ಮನೆ ಎಲ್ಲಿ ಬರಬೇಕು ಅಂತ, ಮತ್ತು ದೇವ್ರ ಮನೆ ಈಶಾನ್ಯದಲ್ಲಿ ಬರಬೇಕು ಅಂತ ಕೆಲವ್ರು ಕೇಳ್ತಾರೆ. ಈಶಾನ್ಯದಲ್ಲೇ ತುಂಬ ಜನ ನಾನು ಸೈಟ್ ವಿಸಿಟಿಂಗ್ ಹೋದಾಗ ಈಶಾನ್ಯದಲ್ಲಿ ಮಾಡ್ಕೊಂಡಿರ್ತೀರ. ನೋಡ್ರಿ, ಇಲ್ಲಿ ಈಶಾನ್ಯದಲ್ಲಿ ದೇವ್ರ ಮನೆ, ಇದು ಡೋರ್ ಈ ಥರ ಮಾಡ್ಕೊಂಡಿರ್ತೀರ. ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ಈಶಾನ್ಯ ಕಾರ್ನರಲ್ಲಿ ಮಾಡ್ಕೊಂಡ್ಬಿಡ್ತೀರ ಕೆಲವರು. ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ, ಈಶಾನ್ಯ ಕಾರ್ನರ್ ಇದನ್ನು ಬಿಟ್ಬಿಡ್ತೀರಾ. ಫಸ್ಟ್ ಫ್ಲೋರಲ್ಲಿ ಏನು ಮಾಡ್ತೀರಾ, ಇದು ಮೆಟ್ಲು ಇರುತ್ತೆ, ಆಚೆ ಪೋರ್ಟಿಕ ಮೆಟ್ಲು, ಇಲ್ಲಿ ಮೇಲೆ ಬಂದು ಹಿಂಗೆ ಬಂದ್ಬಿಟ್ಟು ಇಲ್ಲಿ ಮೇನ್ ಡೋರ್ ತೊಗೊಂಬಿಡ್ತೀರಾ. ಈ ದೇವ್ರ ಮನೆನೇ ಆಚೆ ತೊಗೊಂಬಿಟ್ಟಿರ್ತಾರೆ.
ಅವಾಗ ನಮಗೇನಾಗುತ್ತೆ, ದೇವಮೂಲೆ ಭಾರ ಬೀಳುತ್ತೆ. ದೇವಮೂಲೆ ಭಾರ ಬಿದ್ದಾಗ ಏನಾಗುತ್ತೆ, ಮನೆ ಯಜಮಾನರಿಗೆ ಹೊಡೆತ ಬೀಳುತ್ತೆ, ಮನೇಲಿರ್ತಕ್ಕಂಥ ಗಂಡು ಮಕ್ಕಳಿಗೆ ಹೊಡೆತ ಬೀಳುತ್ತೆ. ಈಶಾನ್ಯದಲ್ಲಿ ಭಾರ ಬಿದ್ದಾಗ ಏನಾಗುತ್ತೆ, ಆ ಗಂಡಸರು ಮತ್ತು ಯಜಮಾನರು ಅಂತ ಏನಿರ್ತಾರಲ್ವ ಅವ್ರಿಗೆ ಮೈಂಡ್ ಬ್ಲಾಕ್ ಆಗ್ತದೆ. ಈಗ ನಾವು ತಲೆ ಮೇಲೆ ಐವತ್ತು ಕೆ ಜಿ ಮೂಟೆ ಎತ್ಕೊಂಡು ಎಷ್ಟೊತ್ತಿರೋಕ್ಕಾಗುತ್ತೆ? ಆಗಲ್ಲ. ಅದೇ ರೀತಿಯಾಗಿ ನಾವು ಈಶಾನ್ಯದಲ್ಲಿ ಭಾರ ಬಿದ್ದಾಗ ಮೈಂಡ್ ಬ್ಲಾಕ್ ಆಗುತ್ತೆ. ಯಾವಾಗ ಮೈಂಡ್ ಬ್ಲಾಕ್ ಆಗುತ್ತೆ, ಅವ್ರನ್ನ ಏನು ಕೆಲಸ ಮಾಡಬೇಕು ಅಂತ ಗೊತ್ತಾಗಲ್ಲ, ಯಾರನ್ನ ಹಿಡಿಬೇಕು, ಯಾವ ರೀತಿ ನಾನು ಬೆಳಿಬೇಕು, ಏನು ಬಿಸ್ನೆಸ್ ಮಾಡಬೇಕು, ಇದೆಲ್ಲ ಮನೆ ಯಜಮಾನಿಗೆ ಬ್ಲಾಕ್ ಆಗ್ತದೆ, ಮೈಂಡ್ ಬ್ಲಾಕ್. ಅವಾಗ ಪ್ರತಿಯೊಂದಕ್ಕೂ ಆ ಮನೆ ಯಜಮಾನವನ್ನು ಪುಷ್ ಮಾಡಬೇಕಾಗುತ್ತೆ. ಹಾಗಾಗಿ ಪೂರ್ವದಲ್ಲಿ ಬರ್ಬೋದೇ ಹೊರತು ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯದಲ್ಲಿ ಬರಬಾರ್ದು. ದೇವ್ರ ಮನೆನ ಬಂದರೆ ಗಂಡು ಮಕ್ಕಳಿಗೆ ಹೊಡೆತ ಬೀಳುತ್ತೆ. ಮತ್ತೆ ನಮಗೆ ನೋಡಿ, ಈಶಾನ್ಯದಲ್ಲಿ ದೇವ್ರ ಮನೆ ಬಂದಾಗ ಇಲ್ಲಿ ಕಟ್ಟೆ ಮಾಡ್ತೀರಾ ನೀವು ಕುತ್ಕೊಳ್ಳೋದಕ್ಕೆ ಸ್ಲ್ಯಾಬ್, ಸ್ಲ್ಯಾಬ್ ಕೆಳಗಡೆ ಏನು ಮಾಡ್ತೀರಾ, ಹೈಟ್ ಮಾಡ್ತೀರಾ. ಅವಾಗ ನಮ್ಗೇನಾಯ್ತು ನೋಡ್ರಿ, ಈಶಾನ್ಯ ಹೈಟ್ ಆಯಿತು. ಟೋಟಲ್ ಎಲ್ಲದಕ್ಕಿಂತ ಈಶಾನ್ಯ ಹೈಟ್ ಆಗುತ್ತೆ. ಕೆಳಗಡೆ ಸಿಮೆಂಟ್ ಮುಚ್ಚಿಬಿಟ್ಟು ನೀವು ಕ್ಲೀನಾಗಿ ಸ್ಲ್ಯಾಬ್ ಹಾಕ್ಬಿಡ್ತೀರಾ. ಈಶಾನ್ಯ ದೇವ್ರ ಮನೆ ಬಂತು, ಭಾರ ಆಯಿತು. ಮತ್ತೆ ದೇವ್ರ ಕುರ್ಸೋಕ್ಕೆ ಒಂದು ಸ್ಟೆಪ್ ಜಗ್ಲಿ ಬಂತು, ಅದು ಭಾರ ಆಯಿತು. ನೆಕ್ಸ್ಟ್ ನಮಗೆ ಈ ನಾರ್ತ್ ವಾಲು ಅಥವಾ ಈಸ್ಟ್ ವಾಲ್ ಎರಡಕ್ಕೂ ಸೇರಿ ನಾವೇನು ಮಾಡ್ತೀರಿ, ಗ್ಲಾಸ್ ಟೈಲ್ಸ್ ತೊಗೊಂತೀರಿ. ಅವಾಗ ಏನಾಗುತ್ತೆ, ಇದು ಹಿಂದಕ್ಕಿರುತ್ತೆ, ಇದು ಒಳಗಡೆ ಬರುತ್ತೆ. ಈಶಾನ್ಯ ಕಟ್ಟಾದಾಗ ಆಗುತ್ತೆ. ದೇವ್ರ ಮನೆ ಈಶಾನ್ಯ ಮೂಲೆಯಲ್ಲಿ ಬರಲೇಬಾರ್ದು. ಈಶಾನ್ಯ ಬಿಟ್ಟು ಬೇರೆ ಎಲ್ಲಿ ಮಾಡ್ಬೋದಪ್ಪ ಅಂದರೆ ಪೂರ್ವದಲ್ಲೇ ನೋಡ್ರಿ, ಈಶಾನ್ಯ ಮೂಲೆ ರಿಮೂವ್ ಮಾಡ್ಬಿಡೋಣ, ಬೇಡವೇ ಬೇಡ ನಮಗೆ ದೇವ್ರ ಮನೆ. ಇಲ್ಲಿ ಏನಿದ್ರು ಮೇನ್ ಡೋರ್ ಬರುತ್ತಲ್ವಾ, ಇಲ್ಲಿ ಮಾಡ್ಬೋದು. ನೀವು ಗೋಡೆಗೆ ಟಚ್ ಆಗಿ ಆದರೂ ಮಾಡಿ ನೋಡ್ರಿ. ಈಶಾನ್ಯ ಮೂಲೆ ಬಿಟ್ಟು ಅಂದರೆ ಪೂರ್ವ ಮಧ್ಯ ಭಾಗದಲ್ಲಿ ಅಥವಾ ಈ ಈಶಾನ್ಯ ಮೂಲೆಯಿಂದ ಸ್ವಲ್ಪ ಪಕ್ಕಕ್ಕೆ ಸರಿಸಿದಾಗ ನಮಗೆ ಇಲ್ಲಿ ಬರುತ್ತೆ. ಇದು ಹಳೇ ಡಿಸೈನ್. ಈಗ ಹೊಸದಾಗೆಲ್ಲ ಏನು ಮಾಡ್ತಾ ಇದ್ದೀರಿ ಅಂದರೆ ಈ ರೀತಿ ಕೊಟ್ಟಾಗ ಏನಾಗುತ್ತೆ ನಮಗೆ, ಸುತ್ತು ದೇವ್ರ ಅಂದರೆ ದೇವ್ರ ಮನೆಯ ಪ್ರದಕ್ಷಿಣೆ ಆಗ್ದಂಗೆ ಆಗ್ತಾ ಇರ್ತದೆ. ನಾವೀಗೆಲ್ಲ ನಾವು ದೇವಸ್ಥಾನಕ್ಕೆ ಹೋದ್ರೆ ಪ್ರದಕ್ಷಿಣೆ ದೇವ್ರ ಪ್ರದಕ್ಷಿಣೆ ಮಾಡ್ತೀರಲ್ವಾ, ಅದೇ ರೀತಿ ಇಲ್ಲಿ ಪ್ರದಕ್ಷಿಣೆ ಮಾಡ್ದಂಗೆ ಆಗುತ್ತೆ. ಇಲ್ಲಿಂದ ಒಂದು ವಿಂಡೋ ಥರ ಕೊಟ್ಕೊಂಡಾಗ ಇಲ್ಲಿ ಅಡುಗೆ ಮಾಡ್ತಾ ಇದ್ರೆ ಇಲ್ಲಿ ಯಾರಾದರೂ ಒಳಗಡೆ ಬಂದರೆ ಈ ಜಾಗದಿಂದ ನಮಗೆ ಯಾರು ಬಂದರು ಅಂತ ಗೊತ್ತಾಗ್ತಾ ಇರುತ್ತೆ. ಹಾಗಾಗಿ ನಾವು ಪೂರ್ವದಲ್ಲಿ ಕೊಡ್ಬೋದು, ಪೂರ್ವ ಈಶಾನ್ಯ ಬೇಡ. ನೆಕ್ಸ್ಟ್ ಬಂದು ನಮಗೆ ಇನ್ನೆಲ್ಲಿ ಕೊಡ್ಬೋದು, ದಕ್ಷಿಣದಲ್ಲಿ ಕೊಡ್ಬೋದು. ಈಗೆಲ್ಲ ಏನು ಅಂದರೆ ದಕ್ಷಿಣ ಅಂದ್ರೆ ಭಯ ಪಡ್ತೀರಾ. ಏನಕ್ಕೆ ಅಂದರೆ ನೋಡ್ರಿ, ಇಲ್ಲಿ ದಕ್ಷಿಣ ಮಧ್ಯಭಾಗದಲ್ಲಿ ಯಮಧರ್ಮರಾಯ ಇರ್ತಾನೆ. ಈ ದಕ್ಷಿಣ ಮನೆ ಗೋಡೆಗೆ ಟಚ್ ಆಗಿ ನಾವು ದೇವ್ರ ಮನೆ ಮಾಡಬಾರ್ದು, ನಾವು ಯಮಧರ್ಮನಿಗೆ ಪೂಜೆ ಮಾಡ್ದಂಗೆ ಆಗುತ್ತೆ. ಅದು ಬಿಟ್ಟು ಅದನ್ನು ಬಳಸ್ಕೊಂಡು ಯಾವ ರೀತಿ ಮಾಡ್ಬೋದು ಅಂದರೆ ನೋಡ್ರಿ, ಇಲ್ಲಿ ಏನಾದರೂ ಒಂದು ಕ್ರಿಯೇಟ್ ಮಾಡಬೇಕು. ಈ ಅಡುಗೆ ಮನೆಗೆ ಸ್ಟೋರ್ ರೂಮು ಏನಾದರೂ ಒಂದು ಕ್ರಿಯೇಟ್ ಮಾಡಿ ಹಿಂದೆ ಈ ಅಡುಗೆ ಮನೆಗೆ ಸ್ಟೋರ್ ರೂಮ್ ಆಗ್ಬಿಟ್ಟು ಇಲ್ಲಿ ಬೇಕಾದರೆ ನಾವು ದೇವ್ರ ಮನೆ ಮಾಡ್ಬೋದು ದಕ್ಷಿಣದಲ್ಲಿ. ಆದರೆ ದಕ್ಷಿಣ ಕೊನೆ ಗೋಡೆಗೆ ಟಚ್ ಇರಬಾರ್ದು. ಎಲ್ಲರೂ ಭಯ ಪಡೋದೇನಂದ್ರೆ ದಕ್ಷಿಣ ಗೋಡೆಗೆ ಅಂದರೆ ದಕ್ಷಿಣದಲ್ಲೇ ದೇವ್ರು ಬೇಡ ಅಂತ. ದೇವರು ಉತ್ತರಕ್ಕೆ ಮುಖ ಮಾಡಿ ಕುತ್ಕೊಂತಾನೆ, ಇಲ್ಲಿ ಇರ್ಬೋದು, ಆದರೆ ಈ ಗೋಡೆಗೆ ಟಚ್ ಮಾಡಿ ನಾವು ದೇವ್ರ ಮನೆ ಮಾಡಬಾರ್ದು. ಹಿಂದೆ ಒಂದು ಸ್ಟೋರ್ ರೂಮೋ ಇಲ್ಲಾಂದ್ರೆ ಈ ಬೆಡ್ರೂಮ್ಗೆ ಏನಾದರೂ ಒಂದು ಕಬೋರ್ಡ್ಸೋ ಒಂದು ಏನಾದರೂ ಈ ಥರ ಕ್ರಿಯೇಟ್ ಮಾಡಿ ನಾವು ಮುಂದಕ್ಕೆ ತಗೊಂಡು ದೇವ್ರ ಮನೆ ಮಾಡ್ಬೋದು. ಇನ್ನು ಅದು ಬಿಟ್ಟು ನೆಕ್ಸ್ಟ್ ಎಲ್ಲಿ ಮಾಡ್ಬೋದು ಅಂದರೆ ನೋಡ್ರಿ, ಇಲ್ಲಿ ಇನ್ನೊಂದು ರೂಮ್ ಬರುತ್ತೆ ಅಂತ ಇಟ್ಕೊಳ್ಳೋಣ.
ನೋಡ್ರಿ, ಈ ರೂಮ್ಗೆ ಇಲ್ಲಿ ಡೋರ್ ಬರುತ್ತೆ, ಈ ರೂಮ್ಗೆ ಇಲ್ಲಿ ಡೋರ್ ಬರುತ್ತೆ. ಇಲ್ಲಿ ಮಾಡ್ಬೋದು, ಪಶ್ಚಿಮ ಮಧ್ಯ ಭಾಗದಲ್ಲಿ ಮಾಡ್ಬೋದು. ಇದು ಬಿಟ್ಟು ಬೇರೆ ಎಲ್ಲಿ ತೊಗೊಂಬೋದಪ್ಪ ಅಂದರೆ, ಇದೆರಡು ರೂಮ್ ಅಂತ ಇಟ್ಕೊಳ್ಳೋಣ. ಈ ರೂಮ್ಗೆ ಇಲ್ಲಿ ಡೋರ್ ಬರುತ್ತೆ, ಈ ರೂಮ್ಗೆ ಇಲ್ಲಿ ಡೋರ್ ಬರುತ್ತೆ. ನೋಡ್ರಿ, ಈ ಜಾಗದಲ್ಲಿ ಅಂದರೆ ದೇವರು ಪೂರ್ವಕ್ಕೆ ಮುಖ ಮಾಡಿ ಪಶ್ಚಿಮ ಅಂದರೆ ಹಾಲಲ್ಲಿ, ಅದು ನಮಗೆ ಬ್ರಹ್ಮಸ್ಥಾನ ತಪ್ಪಿಸ್ಬೇಕು. ತಪ್ಪಿಸ್ಬಿಟ್ಟು ಪಶ್ಚಿಮದಲ್ಲೂ ಬೇಕಾದರೂ ನಾವು ದೇವ್ರ ಮನೇಲಿ ಮಾಡ್ಬೋದು. ಇನ್ನು ನೆಕ್ಸ್ಟು ಬಂದು ಕೆಲವರು ವಾಯುವ್ಯದಲ್ಲಿ ಮಾಡ್ತಾರೆ. ಇಲ್ಲಿ ರೂಮ್ ಬೇರೆ ಕಡೆ ಡೋರ್ ಬರುತ್ತೆ, ಇಲ್ಲಿ ವಾಯುವ್ಯದಲ್ಲಿ ದೇವ್ರ ಮನೆ ಮಾಡ್ತಾರೆ. ವಾಯುವ್ಯದಲ್ಲೂ ಮಾಡ್ಬೋದು, ಆದರೆ ಇಲ್ಲಿ ನಮಗೆ ಏನು ಇಡ್ತೀರಾ ಜಾಸ್ತಿ ಆಗ್ತಾ ಇರ್ತದೆ. ಹಾಗಾಗಿ ಅಲ್ಲಿ ದೇವ್ರನ್ನ ಕೂತಿಸಿದಾಗ ಮನೆ ತುಂಬ ಬರೀ ದೇವ್ರ ಫೋಟೋಗಳು ಜಾಸ್ತಿ ಆಗ್ಬಿಡ್ತವೆ. ಇದನ್ನು ಆದಷ್ಟು ಅವಾಯ್ಡ್ ಮಾಡಿ. ಎಲ್ಲೂ ನಮ್ಗೆ ಜಾಗ ಇಲ್ಲ ಅಂದರೆ ಮಾತ್ರ ಕೊಡಿ. ಅದು ಬಿಟ್ಟು ನೆಕ್ಸ್ಟ್ ಕೆಲವರು ಏನು ಮಾಡ್ತಾರೆ ಅಂದರೆ ಈ ಉತ್ತರ ಮಧ್ಯಭಾಗದಲ್ಲಿ ಕೊಟ್ಬಿಡ್ತಾರೆ. ನಮಗೆ ಉತ್ತರಕ್ಕೆ ಭಾರ ಬಿದ್ದಾಗುತ್ತೆ. ಒಂದು, ದೇವರು ದಕ್ಷಿಣಕ್ಕೆ ಮುಖ ಮಾಡಿ ಕೂತ್ಕೊಬಾರ್ದು. ಹಾಗಾಗಿ ಉತ್ತರಕ್ಕೆ ಎಲ್ಲ ನಮಗೆ ದೇವರು ದಕ್ಷಿಣಕ್ಕೆ ಮುಖ ಮಾಡಿ ಉತ್ತರಕ್ಕೆ ಬೆನ್ನು ಮಾಡಿ ಕೊಡೋ ಅಂಥದ್ದು ದೇವ್ರ ಮನೆ ಬೇಡ. ಈಗ ನಿಮಗೆ ಗೊತ್ತಾಯ್ತು ಏನು, ಪೂರ್ವದಲ್ಲಿ ಎಲ್ಲಿ ಬರಬೇಕು, ದಕ್ಷಿಣದಲ್ಲಿ ಎಲ್ಲಿ ಬರಬೇಕು, ಪಶ್ಚಿಮದಲ್ಲಿ ಎಲ್ಲಿ ಬರಬೇಕು, ಮತ್ತು ಉತ್ತರದಲ್ಲಿ ಬರ್ಬೋದಾ ಬೇಡ ಅಂತ ನಿಮ್ಗೆ ಈಗ ಗೊತ್ತಾಯ್ತು ದೇವ್ರ ಮನೆ ಬಗ್ಗೆ. ಇದಾದಮೇಲೆ ನೆಕ್ಸ್ಟ್ ಜನಗಳು ಏನು ಪ್ರಶ್ನೆ ಕೇಳ್ತಾರೆ ನನಗೆ ಅಂದರೆ, ಸರ್ ಇಲ್ಲಿ ಪೂರ್ವದಲ್ಲಿ ನಮಗೀಗ ದೇವ್ರ ಮನೆ ಬಂತಲ್ವಾ, ಪೂರ್ವದಲ್ಲಿ ಬಂದಾಗ ಇಲ್ಲಿ ಕಿಟಕಿ ಕೊಡ್ಬೋದಾ ಅಂತ ಕೇಳ್ತಾರೆ. ತುಂಬ ಜನಕ್ಕಿದೆ ಏನೋ ದೇವ್ರ ಸೂರ್ಯನ ಬೆಳಕು ದೇವ್ರ ಮನೆ ಒಳಗಡೆ ಬರಬೇಕು ಅಂತ. ಇದನ್ನ ಅರ್ಥ ಮಾಡ್ಕೊಳ್ಳಿ ನೀಟಾಗಿ. ನಾವು ದೇವ್ರನ್ನ ದೀಪದ ಬೆಳಕಲ್ಲೇ ನೋಡಬೇಕು, ಮ್ಯಾಕ್ಸಿಮಮ್ ದೀಪದ ಬೆಳಕಲ್ಲಿ ನೋಡೋ ಥರ ಇರಬೇಕು. ಈಗ ನಾವು ಧರ್ಮಸ್ಥಳ, ಕೊಲ್ಲೂರು, ಹೊರನಾಡು ಎಲ್ಲೇ ಹೋದ್ರೂ ದೇವ್ರನ್ನ ಲೈಟ್ ಬೆಳಕಲ್ಲಿ ನೋಡಲ್ಲ, ಸೂರ್ಯನ ಬೆಳಕಲ್ಲಿ ನೋಡಲ್ಲ, ನಾವೆಲ್ಲ ನೋಡೋದು ದೀಪದ ಬೆಳಕಲ್ಲೇ. ಹಾಗಾಗಿ ದೇವ್ರ ಮನೆಗೆ ಕಿಟಕಿ ಬೇಡ. ಅದೇ ರೀತಿ ನಾವು ತಿರುಪತಿಗೆ ಹೋದರೆ ವೆಂಕಟರಮಣ ಸ್ವಾಮಿ ನೋಡೋದು ದೀಪದ ಬೆಳಕಲ್ಲೇ. ನಾವು ದೇವರಿಗೆ ಚೆನ್ನಾಗಿ ಕಾಣಬೇಕೇ ಹೊರತು ನಾವು ಮಾತ್ರ ದೇವ್ರನ್ನ ದೀಪದ ಬೆಳಕಲ್ಲಿ ನೋಡಿದ್ರೆ ತುಂಬ ಒಳ್ಳೆಯದು. ಇದಾದಮೇಲೆ ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಕೇಳೋದು ಜಾಸ್ತಿ ಜನ ಏನಪ್ಪ ಅಂದರೆ, ಸರ್ ಸನ್ಲೈಟು ಮೇಲೆ ಮೂರು ಫ್ಲೋರಿಂದನೂ ಸನ್ಲೈಟ್ ಬಿಟ್ಬಿಡ್ತೀರಿ ದೇವರಿಗೆ ಅಂತ. ಮತ್ತೆ ಅದೇ ಆಯಿತು, ನಾವು ಬೆಳಕಲ್ಲಿ ದೇವ್ರನ್ನ ದೀಪದ ಬೆಳಕಲ್ಲಿ ನೋಡಿದ್ರೆ ತುಂಬ ರಿಸಲ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ದೇವ್ರ ಮನೆ ಮೇಲೆ ಮೋಲ್ಡ್ ಹಾಕೋದು ತುಂಬ ಒಳ್ಳೆಯದು. ಸನ್ಲೈಟ್ ಬರೋ ಅಂಥದ್ದನ್ನು ಆದಷ್ಟು ಅವಾಯ್ಡ್ ಮಾಡಿ. ನೆಕ್ಸ್ಟ್ ನಮ್ಮ ಪ್ರಶ್ನೆ ಏನು ಕೇಳ್ತಾರೆ ಜನ, ನನಗೆ ತುಂಬ ಪ್ರಶ್ನೆ ಅಂದರೆ, ಸರ್ ಅಡುಗೆ ಮನೆಯಲ್ಲಿ ಚಿಕ್ಕದಲ್ಲಿ ಎಲ್ಲಾದರೂ ಒಂದು ಗೂಡು ಥರ ಮಾಡಿಕೊಂಡು ದೇವ್ರನ್ನ ಇಡ್ಬೋದಾ ಅಂತ. ನೋಡಿ, ಅಲ್ಲಿ ಮುಸ್ರೆ ಇರುತ್ತೆ, ನಾವು ಇಮಿಡಿಯೇಟ್ಲಿ ಅವಾಗಿಂದ ಅವಾಗ ತೊಳೆಯಲ್ಲ, ತೊಳೆದ್ರೂ ಅಲ್ಲಿ ಮುಸ್ರೆ ಇದ್ದೇ ಇರುತ್ತೆ, ಅಲ್ಲಿ ನೆಗೆಟಿವ್ ಎನರ್ಜಿ ಇರುತ್ತೆ. ಮತ್ತು ಕೆಲವರು ನಾನ್ ವೆಜ್ ಬಳಸ್ತಾ ಇರ್ತೀರ. ಹೀಗಾಗಿ ನಾವು ಅಡುಗೆ ಮನೆಯಲ್ಲಿ ನಾವು ಕ್ಲೋಸ್ ಆಗಿ ಇಟ್ಕೊಂಡ್ರು ಅಷ್ಟೇ, ಓಪನ್ ಮಾಡಿ ಇಟ್ಕೊಂಡ್ರು ಅಷ್ಟೇ, ಅಡುಗೆ ಮನೆಯಲ್ಲಿ ದೇವ್ರನ್ನ ಇಟ್ಕೊಳೋದು ಬೇಡ. ಇನ್ನು ಕೆಲವ್ರು ಕೇಳ್ತೀರಿ, ಸರ್ ನಮ್ಮ ಹತ್ರ ಜಾಗ ಇಲ್ಲ ಸರ್, ನಾವು ರೂಮಲ್ಲಿ ಇಟ್ಕೊತೀರಿ ಅಂತ. ಬೇಡ, ಮಲಗೋ ಜಾಗದಲ್ಲೂ ಅಷ್ಟೇ ದೇವ್ರನ್ನ ಮನೇನ ನಾವು ಮಾಡಬಾರ್ದು. ನೀವು ಹಾಲಲ್ಲೇ ಪುಟ್ಟದಲ್ಲೇ ಪೂರ್ವದ ಗೋಡೆಗಾಗಲಿ ಪಶ್ಚಿಮದ ಗೋಡೆಗಾಗಲಿ ಪುಟ್ಟದೊಂದು ಗೂಡು ಇಟ್ಕೊಂಬಿಟ್ರು ಸಾಕು. ಅಡುಗೆ ಮನೆಯಲ್ಲೂ ಬೇಡ, ಬೆಡ್ರೂಮಲ್ಲೂ ಬೇಡ. ಇನ್ನು ಕೆಲವರು ಪ್ರಶ್ನೆ ಏನು ಕೇಳ್ತಾರೆ ಅಂದರೆ, ಸರ್ ದೇವ್ರ ಮನೆಗೆ ಕೆಳಗಡೆ ದಾಲಂದ್ರ ಇರಬೇಕಾ ಅಂತ. ಹೌದು, ಅದು ಖಂಡಿತವಾಗೂ ಇರಬೇಕು. ಕೆಳಗಡೆ ಲಕ್ಷ್ಮಿ, ಮೇಲೆ ಗೌರಿ ಇರ್ತಾಳೆ. ಹಾಗಾಗಿ ನಮಗೆ ವಾಸ್ಕಲ್ ಅಂದಮೇಲೆ ಅದು ಬಾಕ್ಸ್ ಥರ ಬರಲೇಬೇಕು ದೇವ್ರ ಮನೆಗೆ. ಯಾವುದೇ ಕಾರಣಕ್ಕೂ ಕೆಳಗಡೆ ದಾಲಂದ್ರ ತೆಗಿ ಆಗಿಲ್ಲ. ಇನ್ನು ಕೆಲವರು ಏನು ಕೇಳ್ತಾರೆ, ಸರ್ ನಮ್ಮದು ಕೆಳಗಡೆ ದೇವ್ರ ಮನೆ ಇದೆ, ಮೇಲೆ ಟಾಯ್ಲೆಟ್ ರೂಮ್ ಇದೆ, ಇರ್ಬೋದಾ ಅಂತ ಕೇಳ್ತೀರ. ಅದು ಅಷ್ಟೇ, ದೇವ್ರ ಮನೆ ಇವಾಗ ನಾವು ಒಂದೇ ಒಂದು ಮೂರು ಫ್ಲೋರಲ್ಲಿ ಒಂದು ಮನೇಲಿ ಇರ್ತೀರಿ ಅಂದರೆ, ನಾವು ಕೆಳಗಡೆ ದೇವ್ರ ಮನೆ ಮಾಡಿದ್ಮೇಲೆ ಮೇಲೆ ನಮಗೆ ಟಾಯ್ಲೆಟ್ ರೂಮ್ ಬರಬಾರ್ದು. ಸಪೋಸು ನಾವು ಬಾಡಿಗೆ ಮನೇಲಿ ಇರ್ತೀರಿ, ಕೆಳಗಡೆ ಯಾರೋ ಇರ್ತಾರೆ, ಮಧ್ಯದಲ್ಲಿ ನಾವಿದ್ದೀರಿ, ಮೇಲೆ ಯಾರೋ ಇರ್ತಾರೆ ಅಂದಾಗ ನಮ್ಮ ದೇವ್ರ ಮನೆ ಮೇಲೇನೂ ಟಾಯ್ಲೆಟ್ ರೂಮ್ ಬರಬಾರ್ದು. ನಮ್ಮ ದೇವ್ರ ಮನೆ ಇರೋ ಜಾಗದಲ್ಲಿ ಕೆಳಗಡೆ ಇನ್ನೊಂದು ಮನೆ ಇರುತ್ತಲ್ವಾ, ಆ ಮನೇಲೂ ಕೂಡ ಟಾಯ್ಲೆಟ್ ರೂಮ್ ಬರ್ದಿರೋ ಹಾಗೆ ನಾವು ಎಚ್ಚರಿಕೆ ವಹಿಸ್ಬೇಕಾಗುತ್ತೆ. ಇನ್ನು ಕೆಲವರು ಪ್ರಶ್ನೆ ಏನಂತ ಕೇಳ್ತಾರೆ ಅಂದರೆ, ಸರ್ ನಾವು ಕೆಳಗಡೆ ದೇವ್ರ ಮನೆ ಮಾಡಿರ್ತೀರಿ, ಮೇಲೆ ಓಡಾಡ್ಬೋದಾ, ಮೇಲೆ ದೇವ್ರ ಮ ಮೇಲೆ ರೂಮ್ ಬರ್ಬೋದಾ ಅಂತ ಕೇಳ್ತೀರಾ. ಅದಕ್ಕೆ ನಾವೇನು ಹೇಳ್ತೀರಂದರೆ, ಏಳು ಅಡಿಗೆ ದೇವ್ರ ಮನೆದು ಮೋಲ್ಡ್ ಕ್ಲೋಸ್ ಮಾಡಿಬಿಡಿ. ಆಮೇಲೆ ನೀವು ಒಂಬತ್ತು ಅಡಿಗೋ ಹತ್ತು ಅಡಿಗೋ ಹನ್ನೊಂದು ಹನ್ನೆರಡು ಅಡಿಗೋ ಮೋಲ್ಡ್ ಹಾಕಿರ್ತೀರಲ್ವ, ಎರಡಕ್ಕೂ ಮೇಲೆ ಮೋಲ್ಡ್ಗೂ ದೇವ್ರ ಮನೆ ಮೋಲ್ಡ್ಗೂ ಸೆಂಟ್ರಾಗಿ ಡಮ್ಮಿ ಮಾಡ್ತೀವಿ ನಾವು. ಆ ಗ್ಯಾಪಲ್ಲಿ ನಮಗೆ ಗ್ಯಾಪ್ ಉಳ್ಕೊಳುತ್ತೆ. ಅವಾಗ ನಾವು ಮೇಲೆ ರೂಮ್ ಆದರೂ ಮಾಡ್ಕೊಬೋದು, ಲಿವಿಂಗ್ ಏರಿಯಾ ಆದರೂ ಮಾಡ್ಕೊಬೋದು. ಇದನ್ನ ಸ್ಪಷ್ಟವಾಗಿ ನೀವು ಫಸ್ಟ್ ಕನ್ಫರ್ಮ್ ಮಾಡ್ಕೊಬೇಕು, ಏಳು ಅಡಿ ನಾನು ಮೋಲ್ಡ್ ಹಾಕಿದ್ದೀನಾ, ಆಮೇಲೆ ಮೇಲೆ ಇನ್ನೊಂದು ಮೋಲ್ಡ್ ಇದೆಯಾ ಅಂತ ಎಚ್ಚರಿಕೆ ವಹಿಸ್ಕೊಳ್ಳಿ. ನಿಮಗೆ ದೇವ್ರ ಮನೆ ಯಾವ ದಿಕ್ಕಿಗೆ ಬರಬೇಕು ಅಂತ ತಿಳ್ಕೊಂಡ್ರಿ, ಯಾವ ರೀತಿ ಇರಬೇಕು ಅಂತ ತಿಳ್ಕೊಂಡ್ರೆ, ಇನ್ನು ನೆಕ್ಸ್ಟ್ ಬಂದು ದೇವ್ರ ಮನೆ ಒಳಗಡೆ ಒಂದೇ ಸ್ಲ್ಯಾಬ್ ಹಾಕಿ. ಏನಕ್ಕೆ ಅಂದರೆ ಎರಡು ಮೂರು ಸ್ಲ್ಯಾಬ್ ಹಾಕ್ತೀರ. ಈಗ ನಾವು ಮೆಟ್ಲ ಮೇಲೆ ಎಷ್ಟೊತ್ತು ಕೂತ್ಕೊಳಕ್ಕಾಗುತ್ತೆ ಹೇಳಿ? ಅದೇ ಒಂದು ಸೋಫಾ ಮೇಲೆ ಒಂದು ಚೇರ್ ಮೇಲೆ ಆದರೂ ಕೂತ್ಕೊಬೋದು. ಅದೇ ರೀತಿ ನೀವು ಎರಡು ಸ್ಟೆಪ್ಪು ಮೂರು ಸ್ಟೆಪ್ ಎಲ್ಲ ಮಾಡೋಕೆ ಹೋಗ್ಬೇಡಿ. ಯಾಕೆಂದರೆ ದೇವ್ರ ಮೆಟ್ಲ ಮೇಲೆ ಜಾಸ್ತಿ ಹೊತ್ತು ಕೂತ್ಕೊಳಕ್ಕಾಗಲ್ಲ. ಒಂದೇ ಸ್ಲ್ಯಾಬು ಸ್ವಲ್ಪ ಅಗಲ ತೊಗೊಳ್ಳಿ, ಸ್ಲ್ಯಾಬ್ ತುಂಬ ಅಗಲ ಬೇಕಾದ್ರೆ ತೊಗೊಳ್ಳಿ. ಆ ಸ್ಲ್ಯಾಬ್ ಮೇಲೆ ನೀವು ಕೂತ್ರಿಸ್ರಿ. ಆ ಸ್ಲ್ಯಾಬ್ ಮೇಲೆ ದೇವ್ರನ್ನ ಭಗವಂತನ ಮತ್ತು ಕಳಶ ಪೂಜೆ ಮಾಡೋದೆಲ್ಲ ಆ ಸ್ಲ್ಯಾಬ್ ಮೇಲೆ ಎರಡು ಮೂರು ಸ್ಟೆಪ್ಪು ಬೇಡ. ಮತ್ತು ಇನ್ನೊಂದೇನಪ್ಪ ಅಂದರೆ, ಹೋಗಿದ ಕಡೆ ಎಲ್ಲ ದೇವ್ರ ಫೋಟೋಗಳು ತರಬೇಡಿ. ನಿಮ್ಗೆ ಇಂಪಾರ್ಟೆಂಟ್ ಏನಪ್ಪ, ನಮ್ಮ ಮನೆ ದೇವರು, ನಮ್ಮ ಮನೆ ದೇವ್ರದ್ದು ಒಂದು ಫೋಟೋ, ನಿಮ್ಗೆ ಇಷ್ಟ ದೇವ್ರದ್ದು ಒಂದು ಫೋಟೋ, ಇಂಪಾರ್ಟೆಂಟ್ ಏನಿದೆಯೋ ಅಷ್ಟೇ ತೊಗೊಂಬನ್ನಿ. ಬೇರೆ ಬೇರೆ ಎಲ್ಲ ತೊಗೊಂಬಂದು ದೇವ್ರ ಮನೆ ತುಂಬಕ್ಕೂ ಫೋಟೋಗಳು ತುಂಬಿಸ್ಬೇಡಿ. ತುಂಬಿಸಿ, ನಾನು ಬೇಡ ಅಂತಲ್ಲ. ಮತ್ತೆ ನೀವು ಅಷ್ಟನ್ನೂ ನೀಟಾಗಿ ನೋಡ್ಕೊತೀರಿ, ಸರ್ ನಾನು ತುಂಬ ನೀಟಾಗಿ ಇಟ್ಕೊತೀನಿ, ನಾಜೂಕಾಗಿ ಇಟ್ಕೊತೀನಿ ಅನ್ನೋಗಿದ್ರೆ ಇಟ್ಕೊಳ್ಳಿ. ಇಲ್ಲ ಅಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ಇಟ್ಕೊಳ್ಳಿ. ತುಂಬ ಫೋಟೋಗಳು ವಿಗ್ರಹಗಳು ಎಲ್ಲ ತರಬೇಡಿ. ನಮಗೆ ತುಂಬ ಜನ ದೇವ್ರ ಮನೆ ಬಗ್ಗೆ ಪ್ರಶ್ನೆ ಮಾಡಿದ್ದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀರಿ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳೋದಾದರೆ, ದೇವ್ರ ಮನೆ ಅಪೋಸಿಟ್ಟು ಸ್ಟವ್ ಕಾಣಬಾರ್ದು ನಮಗೆ. ಇದನ್ನೆಲ್ಲ ಗಮನದಲ್ಲಿಟ್ಕೊಳ್ಳಿ. ನಾವು ಡೈಲಿ ನಾಲ್ಕು ಮನೆ, ಮಿನಿಮಮ್ ನಾಲ್ಕು ಮನೆ ವಿಸಿಟಿಂಗ್ ಮಾಡ್ತಾ ಇರ್ತೀರಿ. ನಾನು ಹೇಳಿದ ಹತ್ರನೇ ದೇವ್ರ ಮನೆ ಬರಬೇಕು ಅಂತಲ್ಲ, ಇನ್ನೂ ಮನೆ ಸೈಜ್ ಬೇರೆ ಬೇರೆ ಆದಾಗೆಲ್ಲ ದೇವ್ರ ಮನೆ ಚೇಂಜ್ ಆಗ್ತಾ ಇರ್ತದೆ. ಆವಾಗ ನಾವು ಪ್ಲ್ಯಾನ್ ನೋಡಬೇಕಾಗುತ್ತೆ. ಹೊಸ ಮನೆ ಆದರೆ, ಕಟ್ಟಿರೋ ಮನೆ ಆದರೆ ಬಂದು ನಿಮ್ಮ ಮನೆಯಲ್ಲೇ ನಾನು ನಿಂತು ನೋಡಬೇಕಾಗುತ್ತೆ. ದೇವ್ರ ಮನೆ ಕರೆಕ್ಟ್ ಇದೆಯಾ ಇಲ್ಲ, ಇನ್ನು ಸ್ವಲ್ಪ ಈ ಕಡೆ ಮಾಡ್ಬೋದಿತ್ತಾ, ಮಾಡಬಹುದಾ, ಮಾಡೋಕ್ಕಾಗುತ್ತಾ ಇಲ್ವೋ ಅಂತ ನಾನು ಬಂದು ಸೈಟಲ್ಲೇ ನೋಡಬೇಕಾಗುತ್ತೆ.
ದೇವ್ರ ಮನೆ ಅಪೋಸಿಟ್, ಡೋರ್ ಅಪೋಸಿಟು ನಮಗೆ ಯಾವುದೇ ಗೋಡೆ ಆಗಲಿ ಕಿಟಕಿ ಆಗಲಿ ಕುತ್ತುಗಳು ಬರಬಾರ್ದು. ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನೀವು ನಿಮ್ಮ ನಿಮ್ಮ ದೇವ್ರ ಮನೆನ ಅಳವಡಿಸ್ಕೊಳ್ಳಿ. ಏನಾದರೂ ನಿಮಗೆ ಸೈಟ್ ವಿಸಿಟಿಂಗ್ ಬೇಕಿದ್ದರೆ ಫೋನ್ ಮಾಡಿ, ನಾನು ಖಂಡಿತವಾಗೂ ಬಂದು ನಿಮ್ಮ ಮನೆ ಸೈಟ್ ವಿಸಿಟಿಂಗ್ ಮಾಡಿ ನಿಮ್ಮ ಮನೇಲಿ ಏನೇನು ಬದಲಾವಣೆ ಇದೆಯೋ ಇಲ್ವೋ, ಇದ್ದರೆ ಯಾವ ರೀತಿ ಮಾಡ್ಕೊಬೇಕು ಅಂತ ತಿಳಿಸ್ಕೊಟ್ಟು ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಷಯನ ತೊಗೊಂಡು ಮತ್ತೆ ಬರ್ತೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮಗೆ ದಯವಿಟ್ಟು ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಬಟನ್ ಕೊಡಿ. ಅದೇ ರೀತಿ ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ, ಸ್ಟೇಟಸಲ್ಲಿ, ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ತುಂಬ ಜನಕ್ಕೆ ತಲುಪಲಿ, ಎಲ್ಲರೂ ಚೆನ್ನಾಗಿರಬೇಕು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.